Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ಡಿ ಸಿ ಅವರು ಏನು ವ್ಯವಸ್ಥೆಗಳನ್ನು ಪಿಯುಸಿ ಹಾಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತದ ವತಿಯಿಂದ ತೆಗೆದುಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಮುಂದುವರೆದು ಪೊಲೀಸ್ ಇಲಾಖೆಯಿಂದ ಕೆಲವು ಸೂಚನೆಗಳಿದೆ, ಅದನ್ನು ನಾವು ಕಟ್ಟುನಿಟ್ಟಾಗಿ ಇಲ್ಲಿ ಪಾಲನೆ ಮಾಡ್ತೇವೆ. ಎಲ್ಲಿ ಸೆಂಟರ್ಸ್ Ballari ಜಿಲ್ಲೆಯಲ್ಲಿ ಏನು ಐಡೆಂಟಿಫೈಡ್ ಸೆಂಟರ್ಸ್ ಇದೆ ಎಲ್ಲ ಕಡೆಗೂ ಪೊಲೀಸ್ ಕಡೆಯಿಂದ ಡೆಪ್ಲಾಯ್ಮೆಂಟ್ ಇರುತ್ತೆ. ಹಾಗೆ ಟೂ ಹಂಡ್ರೆಡ್ ಮೀಟರ್ಸದ್ದೇನು ಎನ್ಫೋರ್ಸ್ಮೆಂಟ್ ಇದೆ ಅದ್ರ ಬಗ್ಗೆ ನಮ್ಮ ಗಮನ ಜಾಸ್ತಿ ಇರುತ್ತೆ. ಆ two hundred metres prohibitory area ಏನಿದೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಈ ಶಾಪ್ಸ್ ಇರ್ಬೋದು, ಪ್ರಿಂಟಿಂಗ್ ಶಾಪ್ಸ್ ಇರ್ಬೋದು, ಅಥವಾ ಸೈಬರ್ ಸೆಂಟರ್ಸ್ ಇರ್ಬೋದು, ಅಥವಾ ಬೇರೆ ರೀತಿಯಾದಂತಹ ನಿಷೇಧಿತ ಅಂಗಡಿ ಮುಗ್ಗಟ್ಟುಗಳು ವರ್ಕ್ ಮಾಡಬಾರ್ದು. ಹಾಗೆ ಗುಂಪು ಕಟ್ಕೊಂಡು ಅಲ್ಲಿ ಜನ ಓಡಾಡುವಂಥದ್ದು ಕೂಡ ಅದಕ್ಕೆ ಅವಕಾಶ ಇರೋದಿಲ್ಲ. ಸೊ ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಕಟ್ಟುನಿಟ್ಟಾದಂತಹ ಕ್ರಮವನ್ನು ನಮ್ಮ ಡೆಪ್ಲಾಯ್ಡ್ ಸಿಬ್ಬಂದಿಗೆ ಬ್ರೀಫ್ ಮಾಡಿಬಿಟ್ಟು ನಾವು ಕ್ರಮ ವಹಿಸ್ತೇವೆ. ಅದೇ ರೀತಿ ಏನು ಮಟೀರಿಯಲ್ ಬರುವಂಥದ್ದು, ಪರೀಕ್ಷಾ ಮಟೀರಿಯಲ್ ಬಂದಿರುತ್ತೆ, ಅದರದ್ದು ಸ್ಟ್ರಾಂಗ್ ರೂಮ್ ಇರುವಂಥದ್ದಕ್ಕೆ ಬಂದೋಬಸ್ತ್ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯಿಂದ ಈಗಾಗಲೇ ಆದೇಶಗಳು ನಮಗೆ ಬಂದಿದೆ, ಅದರ ಪ್ರಕಾರ ನಾವು ನಿರ್ವಹಿಸ್ತೇವೆ. ಮತ್ತು ಹೆಚ್ಚಿನ ಮಾನಿಟ್ರಿಂಗ್ ನಮ್ಮ ಕಡೆಯಿಂದ ಈಗ ಆಗ್ತಾ ಇರುವಂಥದ್ದು ಈ ನಿಟ್ಟಿನಲ್ಲಿ ಈ ಹಿಂದೆ ಏನು ಕೆಲವು ಮಾಲ್ ಪ್ರಾಕ್ಟೀಸಸ್ ಇತ್ತು, ಅದರ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಕೆಲವು ಸೂಚನೆಗಳಿರುವಂಥದ್ದು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹೆಚ್ಚಿನ ನಿಗಾ ಇಡ್ತಾ ಇದ್ದೇವೆ. ಯಾವುದಾದ್ರೂ ಈ ರೂಮರ್ಸ್ ಸ್ಪ್ರೆಡ್ ಮಾಡುವಂಥದ್ದು ಅಥವಾ ಯಾವುದಾದ್ರೂ ಪೇಪರ್ಸ್ ಲೀಕ್ ಆಗಿದೆ ಅಂತ ಹೇಳಿ ಕೆಲವು ಸುಳ್ಳು ಮಾಹಿತಿಗಳನ್ನು ಸ್ಪ್ರೆಡ್ ಮಾಡುವಂಥದ್ರ ಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಹೇಳಿ ನಮ್ಮ ಎಲ್ಲ ಪೊಲೀಸ್ ಠಾಣಾ ಮಟ್ಟದಲ್ಲಿ ಈಗಾಗಲೇ ನಾವು ಆಕ್ಟಿವೇಟ್ ಮಾಡ್ಕೊಂಡಿದ್ದೇವೆ. ಸೊ ಈ ಥರದ್ದು ಯಾವುದು ಅಕೌಂಟ್ಸ್ ಇದೆ ಆ ಥರ ಫೇಕ್ ಆಗಿ ಏನಾದರೂ ಸ್ಪ್ರೆಡ್ ಮಾಡ್ತಾ ಇರುವಂಥದ್ರೆ ಅವ್ರ ಮೇಲೆ ತುಂಬ ಸ್ಟ್ರಿಕ್ಟ್ ಆಗಿ ನಾವು ಕ್ರಮವನ್ನು ಕೈಗೊಳ್ತೇವೆ.
ಒಂದು ಪರೀಕ್ಷೆ ಕೇಂದ್ರಕ್ಕೆ ಇಷ್ಟು ಜನ ಪದಾಧಿಕಾರಿಗಳು.
ಪ್ರೆಸೆಂಟ್ ಇರುವಂಥದ್ದು ನಮಗೆ as far as the instructions goes one personnel sufficient ಇದೆ ಅನ್ನುವಂಥದ್ದು. ಬಟ್ ಡಿಪೆಂಡ್ಸ್, ಏನಾದರೂ ರಿಕ್ವೈರ್ಮೆಂಟ್ ಹೆಚ್ಚಿಂದಿದೆ ಅಂತಂದರೆ ನಾವು ಡೆಫಿನೆಟ್ಲಿ ಅಲ್ಲಿ ಅಡಿಷ್ನಲಿ ಕೊಡ್ಲಿಕ್ಕೆ ಅವಕಾಶಗಳಿದೆ. ಒನ್ ಪರ್ಸನಲ್ ಮಿನಿಮಮ್ ನಾನು ಕೊಡಲೇಬೇಕು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.